ಪಠ್ಯದ ಜೊತೆ ಮಕ್ಕಳಲ್ಲಿ ಅಡಗಿದ ಸುಪ್ತ ಪ್ರತಿಭೆಗಳನ್ನು ಗುರುತಿಸಿ, ಮಕ್ಕಳಲ್ಲಿರುವ ಕಲೆಯನ್ನು ಪ್ರೋತ್ಸಾಹಿಸಿ, ಅವರಲ್ಲಿ ಸ್ಪರ್ಧಾತ್ಮಕ ಮನೋಭಾವ ಬೆಳೆಸಿ, ಪಠ್ಯೇತರ ಚಟುವಟಿಕೆಗಳ ಕಡೆ ಗಮನಹರಿಸಿ ಕೆಲವು ಸಾಂಸ್ಕೃತಿಕ ಸ್ಪರ್ಧೆಗಳನ್ನು ಈಗಾಗಲೇ ಏರ್ಪಡಿಸಲಾಗಿದ್ದು, ಈ ಸಾಂಸ್ಕೃತಿಕ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಈಗ ಬಹುಮಾನ ವಿತರಣೆ. ಮುಂದೆ ಪ್ರೌಢಶಾಲಾ ವಿಭಾಗದ ಸಾಂಸ್ಕೃತಿಕ ಬಹುಮಾನ. ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಬೇಕಾಗಿ ಶ್ರೀಮತಿ ನಯನಾಜಿ ಪಾಲೇಕರ್ ಗಣಿತ ಅಧ್ಯಾಪಕರಲ್ಲಿ ಕೇಳಿಕೊಳ್ಳುತ್ತೇನೆ.
ಎಲ್ಲರಿಗೂ ನಮಸ್ಕಾರ. 2024-25ನೇ ಸಾಲಿನ ಪ್ರತಿಭಾ ದಿನಾಚರಣೆಯ ಪ್ರಯುಕ್ತ ಪ್ರೌಢಶಾಲಾ ವಿಭಾಗದಲ್ಲಿ ಆಯೋಜಿಸಲಾಗಿರುವ ಸಾಂಸ್ಕೃತಿಕ ಸ್ಪರ್ಧೆಗಳ ವಿಜೇತರ ಪಟ್ಟಿ ಈ ಕೆಳಗಿನಂತಿದೆ. ಮೊದಲನೆಯದಾಗಿ ಜನಪದ ಗೀತೆ ಸ್ಪರ್ಧೆ, ಅದರಲ್ಲಿ ಪ್ರಥಮ ಸ್ಥಾನವನ್ನ ಪಡೆದುಕೊಂಡಿರೋಳು ದೀಪ್ತಿ, 10ನೇ ತರಗತಿ.
ಸವಣೂರು ಕ್ಲಸ್ಟರಿನ CRP ಆದಂಥ ಜಯಂತ್ರವರು ಇದನ್ನು ವಿತರಿಸಬೇಕು ಅಂತೇಳಿ ವಿನಂತಿಸಿಕೊಳ್ತಾ ಇದ್ದೇವೆ.
ದ್ವಿತೀಯ ಸ್ಥಾನ 8ನೇ ತರಗತಿಯ ವಿನ್ಯಾ ಡಿ. ತೃತೀಯ ಸ್ಥಾನವನ್ನ ಯಶ್ವಿತ್ PS, 8ನೇ ತರಗತಿ. ಈತ ಆಶುಭಾಷಣ ಸ್ಪರ್ಧೆಯಲ್ಲೂ ಪ್ರಥಮ ಸ್ಥಾನವನ್ನ ಪಡೆದುಕೊಂಡಿರುತ್ತಾನೆ.
ವಿದ್ಯಾರ್ಥಿಗಳೇ, ದಯವಿಟ್ಟು ನಿಮ್ಮ ಒಂದು ಚಪ್ಪಾಳೆ ಖಂಡಿತವಾಗಿ ಕೂಡ ವಿದ್ಯಾರ್ಥಿಗಳ ಸಾಧನೆಗೆ ಇನ್ನಷ್ಟು ಪ್ರೇರಣೆ ನೀಡಬಲ್ಲದು.
ಆಶುಭಾಷಣ ಸ್ಪರ್ಧೆಯಲ್ಲಿ ದ್ವಿತೀಯ ಸ್ಥಾನವನ್ನ ಪಡೆದುಕೊಂಡಿರುವುದು ಹರ್ಷಿಕಾ, 10ನೇ ತರಗತಿ. ಈಕೆ ಪ್ರಬಂಧ ಸ್ಪರ್ಧೆಯಲ್ಲೂ ದ್ವಿತೀಯ ಸ್ಥಾನವನ್ನ ಪಡೆದುಕೊಂಡಿರುತ್ತಾಳೆ. ಆಶುಭಾಷಣದಲ್ಲಿ ತೃತೀಯ ಸ್ಥಾನವನ್ನ 10ನೇ ತರಗತಿಯ ಪ್ರಣೀತ್ ಡಿಸೋಜಾ ಪಡೆದುಕೊಂಡಿರುತ್ತಾನೆ. ಪ್ರಬಂಧ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನ ಪಡೆದುಕೊಂಡಿದ್ದು ರಕ್ಷಾ CA, 10ನೇ ತರಗತಿ. ಈಕೆ ಛದ್ಮವೇಷ ಸ್ಪರ್ಧೆಯಲ್ಲೂ ತೃತೀಯ ಸ್ಥಾನವನ್ನ ಪಡೆದುಕೊಂಡಿರುತ್ತಾಳೆ. ಪ್ರಬಂಧದಲ್ಲಿ ತೃತೀಯ ಸ್ಥಾನ ಆಯಿಷತ್ ಸಫಾ, 9ನೇ ತರಗತಿ. ಛದ್ಮವೇಷ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನ ಪಡೆದುಕೊಂಡಿರೋಳು 10ನೇ ತರಗತಿಯ TG ಮೋಕ್ಷ. ದ್ವಿತೀಯ ಸ್ಥಾನವನ್ನ 8ನೇ ತರಗತಿಯ ಅಂಕಿತ್ ಎಚ್. ಈತ ಮಿಮಿಕ್ರಿಯಲ್ಲೂ ಕೂಡ ಪ್ರಥಮ ಸ್ಥಾನವನ್ನ ಪಡೆದುಕೊಂಡಿರುತ್ತಾನೆ.
ವಿದ್ಯಾರ್ಥಿಗಳೇ, ದಯವಿಟ್ಟು ನಿಮ್ಮೊಂದು ಚಪ್ಪಾಳೆ ಜೋರಾಗಿ ಬರಲಿ, ನಿಮ್ಮ ಚಪ್ಪಾಳೆ.
ಛದ್ಮವೇಷದಲ್ಲಿ ತೃತೀಯ ಸ್ಥಾನ ಅಂಕಿತಾ, 10ನೇ ತರಗತಿ.
ಮಿಮಿಕ್ರಿಯಲ್ಲಿ ದ್ವಿತೀಯ ಸ್ಥಾನ ಸುಷ್ಮಾ, 10ನೇ ತರಗತಿ. ತೃತೀಯ ಸ್ಥಾನ ಮಹಮ್ಮದ್ ಸುಹೈಬ್, 8ನೇ ತರಗತಿ. ಚಿತ್ರಕಲೆ ಸ್ಪರ್ಧೆಯಲ್ಲಿ ಫಾತಿಮತ್ ಬರೀರಾ, 9ನೇ ತರಗತಿ. ದ್ವಿತೀಯ ಸ್ಥಾನ ಫಾತಿಮತ್ ಸುಹದ, 9ನೇ ತರಗತಿ. ತೃತೀಯ ಸ್ಥಾನವನ್ನ ಇಬ್ಬರು ಪಡೆದುಕೊಂಡಿರುತ್ತಾರೆ. 8ನೇ ತರಗತಿಯ ಗಗನ್ ಪಿ ಹಾಗೂ ಖಜಿತತ್ ಸಾವಿರ, 9ನೇ ತರಗತಿ. ಹುಡುಗಿಯರಿಗೆ ಏರ್ಪಡಿಸಿದ ಮೆಹಂದಿ ಬಿಡಿಸುವ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ 10ನೇ ತರಗತಿಯ ಗೌಸಿಯಾ ಬಾನು. ದ್ವಿತೀಯ ಸ್ಥಾನ ಜಯಲಕ್ಷ್ಮಿ, 10ನೇ ತರಗತಿ. ತೃತೀಯ ಸ್ಥಾನ ಸಾಜಿದಾ, 10ನೇ ತರಗತಿ. ರಸಪ್ರಶ್ನೆ ಕಾರ್ಯಕ್ರಮ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಕೃಪಾಶ್ರೀ ಮತ್ತು ಮೋಕ್ಷ GS, ದ್ವಿತೀಯ ಯತೀಶ್ ಮತ್ತು ಹರ್ಷಿತ್. ತೃತೀಯ ಯಶ್ವಿತ್ ಮತ್ತು ನಿತೇಶ್. ಹುಡುಗರಿಗಾಗಿ ಏರ್ಪಡಿಸಿದ ಬೆಂಕಿ ಇಲ್ಲದ ಅಡುಗೆ ಈ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನ ಪಡೆದುಕೊಂಡಿರೋದು ಹಿತೇಶ್ ಮತ್ತು ಆಕಾಶ್. ದ್ವಿತೀಯ ಮಹೇಶ್ ಮತ್ತು ದೇಶಿತ್. ತೃತೀಯ ಮಹಮ್ಮದ್ ನಿಜಾಮುದ್ದೀನ್ ಮತ್ತು ಮಹಮ್ಮದ್ ಮಿಕ್ದಾದ್.
ಕೊನೆಯದಾಗಿ ಗೂಡುದೀಪ ತಯಾರಿಕಾ ಸ್ಪರ್ಧೆ. ಇದರಲ್ಲಿ ಪ್ರಥಮ ಸ್ಥಾನವನ್ನ 3 ವಿದ್ಯಾರ್ಥಿಗಳು ಪಡೆದುಕೊಂಡಿರುತ್ತಾರೆ. ಅದರಲ್ಲಿ ಮೊದಲಿಗೆ ಸಕ್ಷಮ್ 10ನೇ ತರಗತಿ, ಸಿಂಚನ 9ನೇ ತರಗತಿ, ವೀಕ್ಷಾ 9ನೇ ತರಗತಿ. ಇಲ್ಲಿ ತಯಾರಿಸಿದ ಎಲ್ಲ ಗೂಡುದೀಪಗಳು ವಿದ್ಯಾರ್ಥಿಗಳಿಂದ ತಯಾರಿಸಲ್ಪಟ್ಟಿದ್ದು. ಚಪ್ಪಾಳೆಯ ಮೂಲಕ ಅಭಿನಂದಿಸಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ದ್ವಿತೀಯ ಜಸ್ವೀತ್ MT, Sushant ಹಾಗೂ ಅಶ್ವಿತಾ, 3 ವಿದ್ಯಾರ್ಥಿಗಳು ದ್ವಿತೀಯ ಸ್ಥಾನವನ್ನ ಪಡೆದುಕೊಂಡಿರುತ್ತಾರೆ. ತೃತೀಯ ಸ್ಥಾನ 4 ವಿದ್ಯಾರ್ಥಿಗಳು ಜೀವಸ್, ಲೋಲಶ್ರೀ, ದಕ್ಷ 9ನೇ ತರಗತಿ, ಕೃತೇಶ್. ವಲಯ ಮಟ್ಟದ ಪ್ರತಿಭಾ ಕಾರಂಜಿಯಲ್ಲಿ ಜನಪದ ಗೀತೆ ಸ್ಪರ್ಧೆಯಲ್ಲಿ ತೃತೀಯ ಸ್ಥಾನವನ್ನ ಪಡೆದಿರುವ ದೀಪ್ತಿ ಎ 10ನೇ ತರಗತಿ, ಇವಳಿಗೆ ಶಾಲಾ ವತಿಯಿಂದ ಒಂದು ಬಹುಮಾನ. ಬಹುಮಾನವನ್ನ ವಿತರಿಸಿದ ಗಣ್ಯರಿಗೂ ಹಾಗೂ ಸ್ವೀಕರಿಸಿದ ವಿದ್ಯಾರ್ಥಿಗಳಿಗೂ ಧನ್ಯವಾದಗಳು.